ಮುದ್ದು ಲಕ್ಷ್ಮಿ ನೋಡು, ನನ್ನ ಹೆಂಗೆ ನಿಮ್ಮ ಅಣ್ಣ ಬಿಟ್ಬಿಟ್ಟು ಹೊಂಟೋಗಕ್ಕೆ ಹೆಂಗಾರು ಮನ್ಸು ಬತ್ತು ನೋಡವ, ನನಗೆ ಹೆಂಗೆ ಅನ್ಯಾಯ ಮಾಡ್ಬಿಟ್ಟು ಹೊಂಟೋಯ್ತು. ಅದಕ್ಕೆ ನೀವು ಯಾಕೆ ಬೇಜಾರು ಮಾಡ್ಕೊಂಡಿರಿ? ಅಣ್ಣ ನಿಮ್ಮನ್ನ ತುಂಬ ಇಷ್ಟಪಡ್ತಾನೆ, ಬಂದೇ ಬರ್ತಾನೆ. ಯತ್ನೆ ಮಾಡಬೇಡಿ ಕಣಕ್ಕೆ, ನಿಮ್ಮನ್ನ ತುಂಬ ಚೆಂದಾಗಿ ನೋಡ್ಕೊತಾನೆ. ಹೋಗಾಲೆ ತಿಂಗಳಾಯ್ತಲ್ಲ ಮಗ, ಇನ್ನೂ ಪತ್ತೆನೇ ಇಲ್ಲ. ಎಲ್ಲೋಯ್ತೋ ಏನೋ, ಏನು ಮಾಡ್ತಾ ಇದ್ದಾರೋ ನನಗೊಂದು ಅರ್ಥ ಆಯ್ತಾ ಇಲ್ಲ. ಭಾಳ ಯತ್ನೆ ಆಯ್ತದೆ ಕಣವ ನನಗೆ. ಅದಕ್ಕೆ ಯಾಕೆ ಯತ್ನೆ ಮಾಡಿರಿ? ನೋಡಿ, ನಾನು ಹೇಳ್ತೀನಿ ಕೇಳಿ, ಅಣ್ಣ ನಿಮ್ಗೆ ಮೋಸ ಮಾಡೋಕ್ಕಿಲ್ಲ, ಬಂದೇ ಬರ್ತಾನೆ ಎಲ್ಲಿದ್ರುವೆ. ನೀವು ಯಾಕೆ ಭಯ ಪತ್ತಿರಕ್ಕೆ? ನಾವೆಲ್ಲ ಇಲ್ವಾ? ಸುಮ್ಮನಿರಿ, ನಾನು ದೇವ್ರ ತಾವು ಬೇಡ್ಕತೀನಿ, ನಮ್ಮ ಅಣ್ಣ ಬಿರ್ನು ಬರಲಿ ಅನ್ಬಿಟ್ಟು. ಅಣ್ಣ ಬಂದೇ ಬರ್ತಾನೆ ಕಣಕ್ಕೆ, ನೀವೇನು ಯತ್ನೆ ಮಾಡಕ್ಕೆ ಹೋಗಬೇಡಿ, ದೇವರು ಒಳ್ಳೇದು ಮಾಡ್ತಾನೆ. ನೀವು ಎಷ್ಟೊಂದು ಒಳ್ಳೆಯವರು, ನಿಮ್ಮಂಥವ್ರಿಗೆ ದೇವರು ಮೋಸ ಮಾಡೋಕ್ಕಿಲ್ಲ ಕಣಕ್ಕೆ, ತುಮ್ಕಿರಿ. ಅದಕ್ಕೆ ನೋಡಿ, ಅದಕ್ಕೆ ಹಂಗೆ ಯತ್ನೆ ಮಾಡ್ತದೆ, ಹಿಂಗಾದ್ರೆ ಹೊಟ್ಟೆ ಒಳಗಿರೋ ಪಾಪನ್ಗೆ ತೊಂದರೆ ಆಯ್ಕಿವ ನೋಡಿ.
ಹೋಗ.
ಅಣ್ಣ
ಯಾಕವ ಯಾಕೆ ಯತ್ನೆ ಮಾಡಿಯೇ? ನಾವೆಲ್ಲ ಇಲ್ವಾ? ಸುಮ್ಮನಿರು, ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಯತ್ನೆ ಮಾಡಕ್ಕೆ ಹೋಗ್ಬೇಡ, ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಕಿರು. ನಾವೆಲ್ಲ ಇಲ್ವವ, ಯಾಕೆ ಯತ್ನೆ ಮಾಡಿಯೇ?
ನೋಡೋಣ ಹೆಂಗಣ್ಣ ಹೋಗಕ್ಕೆ ಮನ್ಸ್ಬತ್ತು. ಅಷ್ಟು ಚಂದಾಗಿ ಮಾತಾಡ್ಬಿಟ್ಟು ಹಿಂಗೆ ಮಾಡಬೇಕು ಅಂತ ನಾನು ನಿಜಕ್ಕೂ ಈ ಥರ ಕನ್ಸು ಮನ್ಸಲ್ಲಿ ನೆನ್ಸ್ಕೊಂಡಿದ್ದಿಲ್ಲ ಕಣ, ಈ ಥರ ಆಯ್ತದೆ ಅಂದ್ಬಿಟ್ಟು.
ಸುಮ್ಮನಿರು, ಆಯಿತು, ಯತ್ನೆ ಮಾಡಕ್ಕೆ ಹೋಗ್ಬೇಡ್ದು. ನೋಡು, ನಾವೆಲ್ಲ ಇವಿ, ಆ ಭಗವಂತನೂ ಕೈ ಬಿಡೋಕ್ಕಿಲ್ಲ, ನಮ್ದವ್ರನ್ನ ಯಾವತ್ತೂ ಮೋಸ ಮಾಡೋಕ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ. ತಲೆಗೆಡ್ಸ್ಕೊಬೇಡ ಕಣವ, ಸುಮ್ಕಿರು ನೀನು.
ಲಕ್ಷ್ಮಿ ಯಾಕವ ಯಾಕೆ ಸಪ್ಕಿದ್ದಿ? ಅತ್ತೆ ಹ್ಞೂ ಶಾಸ್ತ್ರ ಕೇಳಕ್ಕೆ ಹೋಗಿದ್ರಲ್ಲ, ಏನಂದ್ರು? ಏನು ಭಯಪಡಬೇಡಿ, ಜೀವಂತವಾಗ ಅವರೇ ಬತ್ತಾನೆ, ಈ ತಿಂಗಳು ಕಳಿಯೋದಕ್ಕೆ ಬಂದೇ ಬರ್ತಾನೆ ಅಂತ ಐನೂರು ಕಾಯಿ ಮಂತ್ರಿಸ್ಕೊಟ್ಟವ್ರೆ, ಎಲ್ಲ ಒಳ್ಳೇದಾಯ್ತದೆ, ಚೆನ್ನಾಗಿದ್ದಾನಂತೆ. ನೋಡ ಅವರು ನೋಡಿದ್ರು, ಕವಡೆ ಬುಟ್ಟಿ ಎಲ್ಲ ಶಾಸ್ತ್ರ ಕೇಳಿವಿ, ಒಳ್ಳೇದಾಯ್ತದೆ, ಏನು ಭಯಪಡಬೇಡಿ, ಒಳ್ಳೆ ಹೊಸ ಮುನ್ಸಾಗಿ ಬರ್ತಾನೆ, ನೀವೇನು ಭಯಪಡಕ್ಕೆ ಹೋಗ್ಬೇಡಿ, ದೇವ್ರ ಕೃಪೆ ಅದೇ, ಏನೂ ಆಗಿಲ್ಲ ಅಂತ ಅಂದ್ರು ಕಣವ. ಆಗ ಮುನ್ಸಿಗೆ ಸಮಾಧಾನ ಆಯಿತು. ಏನಿಲ್ಲ ಸುಮ್ಕಿರಿ, ಯತ್ನೆ ಮಾಡಬೇಡ. ಏನಿಲ್ವತ್ಕೆ ದೇವ್ರು ಮೋತ ಮಾತಾಕಿಲ್ಲ, ತುಮ್ನಿರತ್ಕೆ. ಮತ್ತೆ ನಿಜ ಹೇಳ್ತಾ ಇದ್ರು ಸುಮ್ಮನೆ ಹೇಳ್ತಾ ಇದ್ರು? ಅಯ್ಯ ಅದಕ್ಕೆ ಸುಳ್ಳು ಹೇಳವ, ನಿಜವಾಗ್ಲೂ ಕಣವ. ಈಗ ತಾನೇ ಕೇಳ್ಕೊಬಂದು ಐನೂರಿಗೆ ಕಾಯಿನೂ ಮಂತ್ರಿಸ್ಕೊಟ್ಟಾರೆ. ಒಂದು ತಿಂಗಳು ಮಡಿಕೊಂಡು ಪೂಜೆ ಮಾಡಿ ದೇವ್ರ ಮನೇಲಿ ಎಲ್ಲ ಒಳ್ಳೇದಾಯ್ತದೆ. ತಿಂಗಳು ತುಂಬೋದಕ್ಕೆ ನಿಮ್ಮ ಮಗ ನಿಮ್ಮ ಮನೆಗೆ ಬರ್ತಾನೆ ಅಂತ ಐನೂರು ಹೇಳವ್ರೆ. ನೋಡು, ನೀನು ಅಳೋದು ಕರೆಯೋದು ಬೇಡ, ಇವತ್ತಿಗೆ ಕೊನೆ. ನಳ್ಕೊಂಡು ಮಾಡಬಾರ್ದಂತೆ, ನಳ್ಕೊಂಡು ಹಸಿಕೊಂಡು ಕೊರಿಕೊಂಡು ಪೂಜೆ ಮಾಡಬಾರ್ದು. ನಗ್ ನಗಿತವೆ, ತಾರ್ಸ್ಕೊಂಡು ಗುಡ್ಸ್ಕೊಂಡು ಅಚ್ಚುಕಟ್ಟಾಗಿ ಒಂದು ತಿಂಗಳು ಮಾಡಿ ಬಂದೇ ಬರ್ತದೆ ಅಂತ ಐನೂರು ಹೇಳವ್ರೆ. ಸರಿಯಾ? ನೀವು ಯತ್ನೆ ಮಾಡಕ್ಕೆ ಹೋಗ್ಬೇಡ ಇನ್ಮೇಲೆ. ಪೂಜೆ ಮಾಡು ಅಚ್ಚುಕಟ್ಟಾಗ, ಭಗವಂತನಲ್ಲಿ ಬೇಡ್ಕೊ, ಬಿರ್ನು ಬರಲಿ ನನ್ನ ಗಡ್ಡ ಅಂದ್ಬಿಟ್ಟು. ಒಳ್ಳೆ ತಂದಲ್ಲಿ ಬೇಡ್ಕೊಂಡ್ರೆ ಗ್ಯಾರಂಟಿಯಾಗಿ ಈ ತಿಂಗಳೊಳಗೆ ಬತ್ತಾನೆ, ಏನು ನೀವೇನು ಭಯಪಡಬೇಡಿ ಅಂತ ಐನೂರು ಹೇಳವ್ರೆ. ಯತ್ನೆ ಮಾಡಬೇಡ, ಚೆನ್ನಾಗಿರವ. ಹೆಂಗೋ ಅಷ್ಟ ಆಗ್ಬಿಟ್ರೆ ಸಾಕು ಗಣತೆ, ಅಷ್ಟ ಆಗ್ಬಿಟ್ರೆ ಸಾಕು. ಹೆಂಗೋ ನನ್ನ ಗಂಡ ಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು.
ಒಬ್ಬರ್ದನೆ ಎಲ್ಲಿ ಹೋದಾರು ಸುಮ್ಕಿರವ, ಯತ್ನೆ ಮಾಡಬೇಡ.
ಹೋಗು, ಹೋಗಿ ಕೈಕಾಲು ಮಕ ತೊಳ್ಕೊಂಡು ನೋಡಲ್ಲಿ ದೇವ್ರ ಮನೇಲಿ ಕಾಯ್ಕೊಂಡು ಮಾಡ್ತೀವಿ, ಪೂಜೆ ಮಾಡೋಗು. ಸರಿ ಅತ್ತೆ, ಆಯಿತು.
ಅದೇ ನಿಜವೋ ಸುಮ್ಮನಂಗಂತ ಇದ್ದೀರೋ ಏನಾರಂಗಂದ್ರೆ?
ಇಲ್ಲ ಇಲ್ಲ, ನಾವು ನಿಜನೇ ಹೇಳ್ತಾ ಇರೋದು. ಚೆನ್ನಾಗಿದ್ದಾನಂತೆ, ಎಲ್ಲೋ ಅವನೇ ಚೆನ್ನಾಗವನೇ, ನೀವೇನು ಭಯಪಡೋಂಥದ್ದು ಏನೂ ಆಗಿಲ್ಲ, ಜೀವಂತವಾಗ ಅವನೇ, ಇನ್ನೊಂದು ತಿಂಗಳೊಳಗೆ ಬರ್ತಾನೆ ಅಂದ್ಬಿಟ್ಟೆಲ್ಲ ಹೇಳಿದ್ರು. ಆಗ ಜೀವಕ್ಕೆ ಸಮಾಧಾನ ಆಯಿತು. ಏನಾಗಿರೋದು ಎಂತು ಅಂತ ಅದನ್ನ ಬಿಡಿಸಿ ಹೇಳಿ ಅಂದು ಅವೇನು ಹೇಳೋಕ್ಕಾಯ್ಕಿಲ್ಲ. ಒಟ್ಟಿಗೆ ಬತ್ತೆ ಏನಾಗಿತ್ತು ಅಂತ ಅವನೇ ಹೇಳ್ತಾನೆ. ನೀವು ಸುಮ್ಮನಿರಿ, ಒಂದು ತಿಂಗಳು ಕಾಯಿ ಮಡಿಕೊಂಡು ಪೂಜೆ ಮಾಡಿ ಅಂದ್ಬಿಟ್ಟು ಮಂತ್ರಿಸ್ಕೊಟ್ರು. ನಾನುವೇ ಕುರ್ತ್ಕೊಂಡು ಅವ್ನು ಜೀವಂತವಾಗಿದ್ದರೆ ಐದು ಮೂರು ಬರಲಿ ಅಂತ ಬುಟ್ಟೆ, ಐದು ಮೂರು ಬತ್ತು ಕವಡೆಯಲ್ಲಿ ಆಗ ಒಂಥರ ಮನ್ಸು ಒಗ್ರಾದಂಗೆ ಆಯಿತು. ಹೆಂಗಾರೆ ಅಲ್ಲಿ ನನ್ನ ಮಗ ಬಂದ್ಬಿಟ್ರೆ ಸಾಕು. ಪಾಪ ಲಕ್ಷ್ಮಿಯ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ತಾ ಇಲ್ಲ ಕಣ್ಣ ಮಗ. ಏನು ಹಂಗೆಲ್ಲವ ಹೊತ್ಕೊಂಡು ಕರ್ಕೊಂಡು ಕೂತ್ಕೊತಾಳೆ ಮನೇಲಿ, ಬೇಜಾರಾಯ್ತದೆ. ಆ ಭಗವಂತ ದಯ ತೋರ್ಬಿಟ್ರೆ ಸಾಕು.
ಹೆಂಗೋ ದೇವ್ರ ದಯದಿಂದ ಬಂದ್ಬಿಟ್ರೆ ಅಷ್ಟೇ ಸಾಕು. ಅಯ್ಯಪ್ಪ, ಅವ್ರು ಇಲ್ದ ಹೋದ್ರೆ ಮನೆ ಕುಲವ ಅಯ್ಯಪ್ಪ ನೋಡೋಕೆ ಆಯ್ಕಿಲ್ಲ ಕಣಪ್ಪ. ಲಕ್ಷ್ಮಿ ಭಾಳ ಇಷ್ಟಪಡ್ತಾಳೆ ನೋಡಿ. ಅವತ್ತಿಂದನೂ ನಳ್ಳಿ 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 ಒಂದು ತಿಂಗಳಿಂದನೂ ವನವಾಸ ಹತ್ಬಿಟ್ಲು. ಆ ಭಗವಂತ ಬಿ ಆದಷ್ಟು ಬಿರ್ನೆಯ ಭಾವನೆ ಬರಂಗಾಗ್ಬಿಟ್ರೆ ಸಾಕು ಕಣಪ್ಪ. ಅದಕ್ಕಿಂತ ಏನು ಬೇಕು?
ಅಯ್ಯೋ ಅದನ್ನೇ ಅಲ್ವಪ್ಪ ಕೇಳೋದು, ಹೆಂಗೋ ಮುನ್ಸ್ಗೆ ಒಂಥರ ಅಗ್ರ ಆದಂಗೆ ಆಯಿತು. ಏನೋ ತಲೆ ಮೇಲೆ ಭಾರ ಕುಂತಂಗೆ ಆಗ್ಬಿಟ್ಟಿತ್ತು ನನಗೆ. ಈಗ ಒಂಚೂರು ಅಗ್ರ ಆಯಿತು, ತಾನೇ ಒಳ್ಳೇದಾಯ್ತದೆ ಅಂತ ಅಂದಮೇಲೆ ಭಾಳ ನೆಮ್ಮದಿ ಸಿಕ್ತು ಅತ್ತಾಗೆ.
ಅಯ್ಯೋ, ಯಾರಿಗೆ ಮೋಸ ಅನ್ಯಾಯ ಮಾಡಿದ್ದೀರಿ ಸುಮ್ಕಿರತ್ತೆ. ಯಾಕೆ ನಾಲ್ಕು ದಿವಸ ಕಷ್ಟ ಆಗ್ಬೋದು, ಒಳ್ಳೆಯವ್ರಿಗೆ ಕಷ್ಟ ಜಾಸ್ತಿ ಅಂತಾರಲ್ಲ ಹಂಗೆ ನಾಲ್ಕು ದಿವಸ ಕಷ್ಟ ಆಗ್ಬೋದು. ದೇವರು ಅಷ್ಟು ಮೋಸ ಮಾಡೋಕೆ ಹೋಯ್ಕಿಲ್ಲ, ಒಳ್ಳೇದಾಯ್ತದೆ. ಪಾಪ ಲಕ್ಷ್ಮೀನೂ ಅಷ್ಟೇ ಒಳ್ಳೆಯವಳು. ಪೆದ್ಗಂಡ ಆದ್ರೂ ಒಂದು ದಿವ್ಸಲಾರೆ ಬೇಜಾರು ಮಾಡ್ಕೊಂಡಿರೋದು ನೋಡಿಲ್ಲ. ಅಷ್ಟು ಚೆನ್ನಾಗಿದ್ಲು ಗಂಡನ ಕೂಟೆ. ಇವತ್ತಿಗೂ ಕೊರಿಕೊಂಡು ಕೂತಾಳು ಒಂದು ತಿಂಗಳಾದ್ರೂ. ಅಂಥದ್ರಲ್ಲಿ ಅಂಥ ಮಗಿಗೆ ಅಂಥ ಒಳ್ಳೆ ಹೆಣ್ಗೆ ದೇವ್ರು ಮೋಸ ಮಾಡ್ಬಿಟ್ಟನ? ಯಾವುದೇ ಕಾರಣಕ್ಕೂ ಇಲ್ಲ, ಒಳ್ಳೇದಾಗೇ ಆಯ್ತದೆ.
ಹೆಂಗೋ ಒಳ್ಳೇದಾಯ್ತು ಬುಡಿ ಅತ್ತಾಗೆ. ಹೊಸ ಹಟ್ಕೊಂಡು ಹೋದ್ರೆ
ಕರಿ ಐನುವೆ ಹೊಸ್ತ ಕೆಲಸ ಸೇರ್ಕೊಂಡನಲ್ಲ, ಅವರಿಬ್ರು ಹೊಟ್ಕೊಂಡು ಹೋದ್ರು.
ಓಲಿ ಓಲಿ ಕಣಪ್ಪ. ಅಯ್ಯಪ್ಪ, ಹೆಂಗೋ ನನ್ನ ಮಗ ಬೇಗ ಬಂದ್ಬಿಟ್ರೆ ಸಾಕು. ನನ್ನ ಮಗ ಇಲ್ದವತ್ತಿಗೆ ಮನೆ ಕೂಲ ಅಲ್ಲ. ಅದು ಬೇಕು ಇದು ಬೇಕು, ಅದನ್ನ ಮಾಡು ಇದನ್ನು ಮಾಡು, ನನ್ನ ದನ ಹಟ್ಕೊ ಬರೋದಕ್ಕೆ ಮೇಯಿಸ್ಕೊಂಡು ಅದನ್ನ ಮಾಡು ಇದನ್ನ ಮಾಡು ಅಂತ ಏನಪ್ಪ ಅದು ಹೇಳೋನು. ಹೆಂಗೋ ನನ್ನ ಮಗ ಇಲ್ದವತ್ತಿಗೆ ಮನೆ ಒಳಗೆ ಓಕೆ ಮನ್ಸಿಲ್ಲ ಕಣಪ್ಪ ನನಗೆ. ಬಂದ್ಬಿಟ್ರೆ ಸಾಕು ಭಗವಂತನ ದಯೆಯಿಂದ.
ಸುಮ್ಕಿರೀಗ ನೀವು ಯತ್ನೆ ಮಾಡ್ಕೊಂಡು ಹಿಂಗೆ ಕೊರಿಕೊಂಡು ಕೂತ್ಕೊಂಡ್ರೆ ಲಕ್ಷ್ಮೀ ಧೈರ್ಯ ಹೇಳಾರ ಯಾರು? ಅದನ್ನೇ ಕೊರಿಕೊಂಡು ಕೂತ್ಕೋಬೇಡಿ, ಸುಮ್ಕಿರಿ ನೀವು.
ಪಂಡಿತರ ಕೈಲಿ ಪಂಡಿತರು ಹೋಗಿದ್ರಂತೆ ಅವ್ರ ಊರಲ್ಲಿ ಯಾವುದೋ ಒಂದು ಎಂಟು ಹಾಕ್ಬೇಕು ಅಂದ್ಬಿಟ್ಟು. ಆಗ ಲಕ್ಷ್ಮೀರಪ್ಪ ಹೇಳ್ ಕಳ್ಸದೆ, ನಾಳೆಕೇನೋ ಬಂದಾರಂತೆ ಕರ್ಕೊಂಡು ಹೋಗಕ್ಕೆ. ಅದು ಹೆಂಗದದು, ಇಲ್ಲಿ ಪೂಜೆ ಮಾಡಬೇಡ್ದ, ಕಾಯ ಒಂದು ತಿಂಗಳ ಗಂಟ್ಲು ಪೂಜೆ ಮಾಡಿ ದೇವ್ರ ಮುಂಗಡೆ ಮಡಿಕೊಂಡು ಅಂತ ಅಂದವ್ರೆ. ಅವಳೆಲ್ಲಿ ಗೊಂಟೋದ್ರ ಆತದ, ಸುಮ್ಕಿರು ಬೇಡ ಕಳಿಸ್ಬೇಡ. ಅಯ್ಯೋ ಅದನ್ನೇ ಯತ್ನೆ ಮಾಡ್ತೇನೆ ಕನಕ, ಹೆಂಗ್ ಮಾಡೋದು ಅಂತ. ಇಲ್ಲ ಬಂದ್ರೆ ನೀವು ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಯ್ತಾರೆ ಸುಮ್ಕಿರು, ಹೇಳಕ್ಕಾಯ್ತದೆ ಈ ಥರ ಕಿತರ ಹಿಂಗೆ ಅಂದವ್ರೆ ಹಿಂಗೆ ಅಂತ ಹೇಳೋದು ಸುಮ್ಕಿರು. ಹೆಂಗೋ ಕಣವ ಸದ್ಯಕ್ಕೆ ಹೆಂಗೋ ದೇವ್ರದಾಗಿಂದ ನನ್ನ ಮಗ ನನ್ನ ಮನೆಗೆ ಬಂದು ಸೇರ್ಕೊಬಿಟ್ರೆ ನನಗೆ ಅಷ್ಟೇ ಸಾಕು ಕನಕ. ಯಾವ್ದು ಹೆಂಗಾರೆ ಅಲ್ಲಿ. ಅಯ್ಯಪ್ಪ, ನನ್ನ ಮಗಿಲ್ದ ಹೋದ್ರೆ ನನಗೆ ಆಗಕ್ಕಿಲ್ಲ ಕನಕ. ಪೆದ್ನೋ ಎಂತೇನೋ ಮನೆ ಮಗ ಅಂತ ಇರಬೇಡ್ದ. ಎಲ್ಲ ಒಳ್ಳೇದಾಯ್ತದೆ, ಯಾಕೆ ಯತ್ನೆ ಮಾಡಿ ಈಗ ಸುಮ್ ಕೂತ್ಕೊ ನೀನು. ಅಂದರೆ ಕಳ್ಸ್ಕೊಡ್ಬೇಡ ನೀನು. ಆಮೇಲೆ ಕಳ್ಗಿಳ್ಸ್ಬಿಟ್ಟು ಏನು ಬೇಜಾರು ಮಾಡ್ಕೊತಾರೆ ಇವಳು ಇಲ್ಲಿ ಸಪ್ಪ ಕೂತ್ಕೊತಾಳೆ ಅಂದ್ಬಿಟ್ಟು ಅಂತ. ಅವ್ರು ಹೇಳಿಲ್ವ ಐನೋರು ಅವಳ ಕೈಲೇ ಪೂಜೆ ಮಾಡಿಸ್ಬೇಕು ಅಂತ, ಅಚ್ಚುಕಟ್ಟಾಗಿ ಪೂಜೆ ಮಾಡಕ್ಕೆ ಹೇಳು. ಅವ್ರು ಬಂದ್ರೆ ಬೇಕಾದ್ರೆ ನೋಡ್ಕೊಂಡು ಮಾತಾಡ್ಸ್ಕೊ ಹೋಯ್ತಾರಂತೆ. ಹ್ಞೂ ಸರಿ ಬಿಡು, ಹಂಗೆ ಮಾಡೋಕ್ಕಾಯ್ತದೆ. ಹೇಳಿದ್ರೆ ಅರ್ಥ ಮಾಡ್ಕೊತಾರೆ, ಹೇಳಕ್ಕಾಯ್ತದೆ ಸುಮ್ಕಿರಕ್ಕ. ಪೂಜೆ ಮಾಡಬೇಕು, ಒಂದು ತಿಂಗಳು ಕಾಯಿ ಕೊಟ್ಟವ್ರೆ ಮಂತ್ರಿಸಿ ಅನ್ನೋ ಪೂಜೆ ಮಾಡಬೇಕು. ಇನ್ನೊಂದ್ಸತಿ ಕಳ್ಸ್ಕೊಟ್ಟ ಅವ್ನು ಬಂದಮೇಲೆ ಬೇಕಾರೆ ಒಂದು ತಿಂಗಳು ಕಳ್ಕೊಂಡು ಕರ್ಕೊಂಡೋಗು ಇರ್ಸ್ಕೊಳ್ಳಿವ್ರಂತೆ ಅಂತ ಅಂದ್ರೆ ಆಯಿತು ಸುಮ್ಕಿರು.
ಹ್ಞೂ ಸರಿ ಕಣತೆ, ನನಗೂ ಕೆಲಸ ದೇವಸಿಯ ಹೋಯ್ತೀನಿ.
ಸೋಮಪ್ಪ, ನೀನು ಯಾವತ್ತಿಂದನೂ ಅಲ್ಲಿ ಇಲ್ಲಿ ಅಂತ ಹುಡ್ಕಕ್ಕೆ ಕೆಲಸನೂ ಸರಿಯಾಗಿ ಮಾಡಿಲ್ಲ. ಹೋಗು ಪಾಪ, ನಿನ್ನ ಬಂಗ ಇರಕ್ಕಿಲ್ವಾ? ಹ್ಞೂ ಮಾಡ್ಕೋಗ್ಯದೇನು ಏನು ನಿಮ್ಮ ಅವ್ವ ಅಪ್ಪ ಮಾತಾಡಕ್ಕಿಲ್ವಾ?
ಆ ಬಡ್ಡೆ ಕುಟಿ ಏನು ಮಾತು ಸುಮ್ಕಿರತ್ತೆ, ನಾನೇನು ಮಾತಾಡಕ್ಕಿಲ್ಲ ಕಣ.
ಅಯ್ಯೋ ಹಂಗಂದ್ರೆ ಆತದ ಅವ್ರಿಗೆ ಯಾರು ತಂದಾಕರು? ಹಾಂ, ಅವ್ರೇನೋ ತಿಳುವಳಿಕಿಲ್ದಂಗೆ ಆಡ್ತಾರೆ ಅಂದ್ಬಿಟ್ಟು ನೀವು ಹಂಗೆ ಆಡಕ್ಕಾಗದ?
ಅಲ್ಲ, ನಾನು ಇರ್ತೀಯ ತುಂಬದ ಬಸ್ರಿಯ ಮನೆಯಿಂದ ಹಚ್ ಕಳ್ಸಿದ್ರು. ಈಗೆ ನಾನು ಅವ್ರ ಕುಟಿ ಏನು ನನಗೆ? ಹಾಂ, ನನ್ನ ಏನು ನಾನು ಎಲ್ದಂಗೆ ಕೇಳ್ಕೊಂಡಿದ್ದಾರೆ? ಮಗಳನ್ನ ಚಿಂಗ್ಳಿಗೆ ಹಿಡ್ಕೊಂಡು ಇವತ್ತು ಯಾವ್ಯಾವ ಥರದಲ್ಲಿ ಆಗಿದ್ದದು ಮಾನ ಮರ್ಯಾದೆ ಕಳ್ಕೊಳಕ್ಕದ ಅವ್ರು ಕೊಟ್ಟು ನಿಂತ್ಕೊಂಡು ನಾನು ನನ್ನ ಪಡ ನಾನು ಇರ್ತೀನಿ, ನನಗೆ ಯಾರು ಸವಸು ಬೇಡ.
ಹಾಂ, ಅದು ಸರಿ ಕಣ್ ಸುಮ್ಕಿರಿ, ಅದು ಸರಿ ಕಣ. ಸರಿಲ್ಲ, ಸರಿ ಇಲ್ದೋದ್ಮೇಲೆ ಎಲ್ಲೆಲ್ಲಿ ಮುಡ್ಬೇಕಲ್ಲ ಅಲ್ಲಿ ಮುಡ್ಗೋರ ಸರಿ ಕಂತೆ ಅವ್ರನ್ನ. ಹಂಗ ಅನ್ಬೇಡ ಸುಮ್ಕಿರಕ. ಅವ್ರು ಅಪ್ಪನ ಯಾರು ನೋಡ್ಕೊಂಡವ್ರು? ಈಗ ನಮ್ಮ ಮಕ್ಕಳನ್ನ ಈಗ ಮುದ್ದು ಇವನು ನಮ್ಮ ಪೆದ್ಗುಂಡ ಹೋಗೋಣ ಹೋಗೋಣ ಅಂತ ಹೆಂಗೆ ಕೊರಿಕೊಂಡ್ ಕೂತೀವಿ. ಅವರು ಹಂಗೆ ಅಲ್ವಾ? ಸುಮ್ ಕೂತ್ಕಲೆ. ಹ್ಞೂ, ನೀನಾರು ಯತ್ನೆ ಮಾಡ್ತೀಯೇ, ಅವರು ತುಂಬುದ್ ಬಸ್ರಿ ಕಳಿಸ್ತೆ ಅಂದ್ಬಿಟ್ಟು ಏನಾರು ಓನರ್ ಅಪ್ಪನ ಹೋಗು ಆಗಿರೋದ್ಬಿಟ್ಟು ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ. ನೀನು ಸರಿಯಾಗಿ ಹೇಳ್ತೀಯ ಬಿಡು. ಅವ್ರಿಗೆ ಏನಿದ್ರು ಮಗಳೇ ಹೆಚ್ಚು ಅನ್ಕೊಂಡು ಮಗಳನ್ನ ತಲೆ ಮೇಲೆ ಕುಣ್ಸ್ಕೊಂಡು ಇವತ್ತು ಅವ್ಳ ಜೀವನ ಹಾಳು ಮಾಡಿ ಕುಣ್ಸವ್ರೆ. ಸುಮ್ ಕೂತ್ಕೋ, ತಿರ್ಗಾ ನೀನು ಅವ್ರ ಕಡೆಗೆ ಮಾತಾಡ್ಬೇಡ. ಅಯ್ಯೋ, ಅವೇನೋ ತಿಳುವಳಿಕೆ ಇಲ್ದಂಗೆ ಆಡ್ತವೆ ಅಂದ್ಬಿಟ್ಟು ನಾವು ಹಂಗೆ ಆಡಕ್ಕಾಗದ ಅಕ್ಕ ಹೇಳ್ತೀಯಲ್ಲ ನೀನು. ಇನ್ನೇನು ಹಂಗೆ ಆಡೋರ್ ಕೂಟ ಹಂಗೆ ಆಡ್ಬೇಕನ್ಸ ಸುಮ್ ಕೂತ್ಕೋ.
ಸರಿ ಆಯಿತು, ನಾನು ಹೋಯ್ತೀನಿ ಅತ್ತೆ.
ಊಟನಾರು ಮಾಡ್ಕೊಂಡೋಗಿ.
ಬೇಡ, ಒತ್ತಾರೆ ಉಂಡಿರೋದೇ ಅರ್ಗಿಲ್ಲ.
ಒಂಚೂರು ಉಣ್ಕೊಂಡು ಹೋಗ್ತಾಯ್ತಿಲ್ವಾ?
ಇಲ್ಲ ಕತೆ, ಸುಮ್ಕಿರಿ ಬರ್ತೀನಿ.
ಸಂಜೆ ಮ್ಯಾಗ ಬಂದ್ಬಿಡಿ ಇಲ್ಲೇ ಊಟ ಮಾಡಿರಂತ.
ಹ್ಞೂ ಸರಿ, ಸಂಜೆಗೆ ಬರ್ತೀನಿ.
ಮಗ, ಇನ್ನು ಯೋಚನೆ ಮಾಡಕ್ ಹೋಗ್ಬೇಡ. ಇನ್ನೂರು ಹೇಳೋರಲ್ಲ ಸುರಕ್ಷಿತವಾಗ ಅವನೇ ಅಂತ, ಇನ್ಯಾಕೆ ತಲೆ ಕೆಡ್ಸ್ಕೊಂಡು? ಹಾಂ, ಸುಮ್ಮನೆ ಇರು ನೀನು ಧೈರ್ಯ ಹೇಳ್ಕೊಂಡು. ಸರಿ ಕನಕ, ಈಗ ಮನ್ಸು ಸಮಾಧಾನ ಆಯ್ತು ಒಂಚೂರ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಸದ್ಯಕ್ಕೆ ಐನೂರು ತಕ ಹೋಗಿದೆ ಶಾಸ್ತ್ರ ಕೇಳಕ್ಕೆ. ನಮ್ಮ ಪ್ಯಾತುಂಡ ಸೇಮಾಗ ಅವನೇ, ಏನೂ ಆಗಿಲ್ಲ, ಚೆನ್ನಾಗ ಅವನೇ ಅಂದ್ಬಿಟ್ಟು ಒಂದು ಕಾಯಿ ಮಂತ್ರಿಸ್ಕೊಟ್ಟವ್ರೆ. ಪೂಜೆ ಮಾಡಿ ಒಂದು ತಿಂಗಳು ಗಂಟ್ಲುವೆ ಎಲ್ಲ ಒಳ್ಳೇದಾಯ್ತದೆ ಅಂದ್ಬಿಟ್ಟು ಐನೂರು ಹೇಳೋರೆ. ಸದ್ಯಕ್ಕೆ ಹೆಂಗೋ ನನ್ನ ಮಗ ಮನೆಗೆ ಬಂದ್ಬಿಟ್ರೆ ಸಾಕು ದೇವ್ರ ದಯದಿಂದ. ಸರಿ ಕಣ್ರಪ್ಪ, ಇನ್ನೊಂದು ಸಮಾಚಾರ ಬರೋರೆ ಮತ್ತೆ ಆದಷ್ಟು ಬಿರ್ನಿ ನನ್ನ ಮಗ ಮನೆಗೆ ಬರಲಿ ಅಂದ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡ್ರಪ್ಪ. ಮತ್ತು ಸರಿ ಬರೋರೆ. ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.